ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರೆ ವಿಡಿ ತ್ರೀ ಫೈವ್ ನ್ಯೂಸ್, ನಾನು ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಬೀದರ್ದಿಂದ ಭಾಲ್ಕಿ ಹೋಗುವ ದಾರಿಯಲ್ಲಿ ಸುಮಾರು ವರ್ಷಗಳಿಂದ ಅವಘಡ ಅಪಘಾತಗಳು ಜಾಸ್ತಿನೇ ಆಗ್ತಿದ್ದವು. ಅದನ್ನು ಸ್ಪಂದಿಸಿದ ಜನವಾಡ ಪೊಲೀಸ್ ಸ್ಟೇಷನ್ ಪಿಎಸ್ಐ ಹಾಗೂ ಅವರ ಸಿಬ್ಬಂದಿಯವರು ಈ ಅಪಘಾತ, ರಸ್ತೆ ಅಪಘಾತವನ್ನು ತಡಿಬೇಕಾದ್ರೆ ಇಲ್ಲಿ ಬ್ಯಾರಿಗ್ರೇಡ್ ಅಂತ ಅಳವಡಿಸಬೇಕು. ಅಲ್ಲಿದ ಸಮೀಪ ಕಪ್ಲಾಪುರ್ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅವರಿಗೆ ಭೇಟಿ ಮಾಡಿದಾಗ ಅವರು ಅವರ ಮಾತಿಗೆ ಬೆಂಬಲ ಕೊಟ್ಟು ಇಂದು ಅತಿವಾಳ ಹತ್ರ ಆರು ಬ್ಯಾರಿಗ್ರೇಡ್ ಅನ್ನು ಅಳವಡಿಸಲಾಗಿದೆ. ನಿಜಕ್ಕೂ ಇದು ಒಂದು ಹೆಮ್ಮೆ ಅಂತ ಹೇಳಬೇಕು. ಯಾಕಂದ್ರೆ ಒಂದು ಪೊಲೀಸ್ ಹಾಗೂ ಒಂದು ಗ್ರಾಮೀಣ ಅಭಿವೃದ್ಧಿ ಅಧಿಕಾರಿಯಾದಂತಹ ಇಂಥ ಒಂದು ಕಾರ್ಯ ಆಗಿದೆ. ಇದಕ್ಕೆ ನಮ್ಮ V D three five news ವತಿಯಿಂದ ಅವರಿಗೆ ಒಂದು ಸಲಾಮ್ ಅಂತ ಹೇಳಬೇಕು.
ಬಹಳ ವರ್ಷದಿಂದ ಹತ್ತಿವಾಳ ಕ್ರಾಸ್ದಲ್ಲಿ ಏನಪ್ಪಾ ಅಂದ್ರೆ ಜನರಿಗೆ ಏನಪ್ಪಾ ಅಂದ್ರೆ ಆಕ್ಸಿಡೆಂಟ್ ಆಗ್ತಾ ಇದ್ವು. ಆದ ಕಾರಣ ಜನರಿಗೆ ಆಕ್ಸಿಡೆಂಟ್ ಆಗ್ಲಾರ್ದಂಗೆ ತಡೆಯುವ ಕಾರಣ ಪಿ ಎಸ್ ಐ ಅವರು ಏನಪ್ಪಾ ಅಂದ್ರೆ ಬ್ಯಾರಿಕೇಡ್ ಮಾಡಿಸ್ರಿ ಅಂತೇಳಿ ಕೋರಿದ್ರು. ಆದ ಕಾರಣ ನಾವು ಪಂಚಾಯತಿ ವತಿಯಿಂದ ಬ್ಯಾರಿಕೇಡ್ ಮಾಡಿಸಿ ಕೂಲಿ ಕಾರ್ಮಿಕರನ್ನ ರಕ್- ರಕ್ಷಣೆ ಮಾಡೋ ಕಡೆಯಿಂದ ನಾವು ಬ್ಯಾರಿಕೇಡ್ ಮಾಡಿಸಿ ಹ್ಯಾಂಡ್ ಮಾಡ್ತಾ ಇದ್ದೇವೆ.
ಗ್ರಾಮ ಪಂಚಾಯತಿ ವತಿಯಿಂದ ಆ, ಇವತ್ತು ಬೀದರ್ ಮತ್ತು ಭಾಲ್ಕಿ ರಸ್ತೆ ಮಧ್ಯದಲ್ಲಿ ಈ ಒಂದು ಹತ್ತಿವಾಳ ಕ್ರಾಸ್ ಅಲ್ಲಿ ರಸ್ತೆ ಏನಂದ್ರೆ ಬಹಳಷ್ಟು ಸುಗಮವಾಗಿ ಓಡಾಡ್ಲಿಕ್ಕೆ ಆ, ವ್ಯವಸ್ಥೆ ಇದೆ. ಆದ್ರೆ ಇಲ್ಲಿ ಇಳಿಜಾರು ಬಹಳ ಇರೋದ್ರಿಂದ ಅಪಘಾತಗಳು ಬಹಳಷ್ಟು ಆಗ್ತಾ ಇದ್ವು. ಸೊ ಅದಕ್ಕೋಸ್ಕರವಾಗಿ ಸುಮಾರು ಒಂದು ಮೂರ್ ತಿಂಗಳ ಹಿಂದ್ಗಡೆ ಇಲ್ಲಿ ಒಂದು ಭಯಂಕರವಾದಂತಹ ಒಂದು ದುರ್ಘಟನೆ ನಡೀತು. ಅದಕ್ಕೆ ಅದರ ಸಂಬಂಧವಾಗಿ ಮಾನ್ಯ ನಮ್ಮ ಜನವಾಡ ಪೊಲೀಸ್ ಠಾಣೆಯ ಪಿ ಎಸ್ ಐ ಸಾಹೇಬರು ಆ, ಮ- ನಮ್ಮ ಕಪಲಾಪುರ ಪಂಚಾಯತಿಗೆ ಬಂದು ಆ, ನಮ್ಮ ಪಿ ಡಿ ಸರ್ ಅವರಿಗೆ ಈ ರೀತಿ ದುರ್ಘಟನೆ ತಡೆಯುವಂತ ಸಲುವಾಗಿ ಬ್ಯಾರಿಕೇಡ್ ಗಳನ್ನ ಮಾಡಿಸ್ಕೊಡ್ರಿ ಅಂತ ಅವರು ಹೇಳಿದ್ರು. ಅದೇ ಅದರ ಭಾಗವಾಗಿ ನಾವು ಇವತ್ತು ಗ್ರಾಮ ಪಂಚಾಯತಿಯ ವತಿಯಿಂದ ಆ, ಈ ಒಂದು ಅತಿವೇಳ ಕ್ರಾಸ್ ಹತ್ರ ಆ, ಸುಮಾರು ಆ, ಆರು ಬ್ಯಾರಿಕೇಡ್ ಗಳನ್ನ ಪಂಚಾಯತಿ ವತಿಯಿಂದ ನಾವು ಸಾಹೇಬರಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀವಿ. ಇದರ ಮೂಲಕವಾಗಿ ಎಲ್ಲಾ ಸಾರ್ವಜನಿಕರ ಒಂದು ಆ, ಜೀವವನ್ನು ಕಾಪಾಡುವಂತದ್ದು ನಮ್ಮ ಒಂದು ಉದ್ದೇಶವಾಗಿದೆ. ಇದರಿಂದ ಯಾವುದೇ ಅಪಘಾತಗಳಾಗದೆ ಹೋದಲ್ಲಿ ನಾವು ಮಾಡಿರುವಂತ ಒಂದು ಆ, ಕಾರ್ಯಕ್ಕೆ ಒಂದು ಆ, ಸಂತೋಷ ಆಗ್ತದೆ ಅಂತ ಅನ್ನುವಂತ ಒಂದು ಭಾವನೆ ವ್ಯಕ್ತಪಡಿಸ್ತಾ ಆ, ನನ್ನ ಎರಡು ಮಾತುಗಳನ್ನ ನಾನು ಮುಗಿಸ್ತೇನೆ. ನನ್ನ ಹೆಸರು ಸಾಲೋಮನ್ ಅಂತ. ನಾನು ಕಪ್ಲಪುರಿಯ ಗ್ರಾಮ ಪಂಚಾಯತಿಯ ಆ ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಮೈಲಾರಿ ಹನುಮಂತರಾವ್, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರ ಹಾಲಿ ಸದಸ್ಯರಿದ್ದೆವು. ಬಹಳ ದಿವಸದಿಂದ, ಸುಮಾರು ಎರಡು ಮೂರು ವರ್ಷದಿಂದ ನಿಂದು ಬಹಳಷ್ಟು ಏನಂತಂದ್ರೆ ಈ ಒಂದು ಆ, ಸ್ಥಳದಲ್ಲಿ ಆಕ್ಸಿಡೆಂಟ್ ಆಗಿ ಎಷ್ಟೋ ಏನಂತಂದ್ರ ಮರಣ ಹೊಂದಿದ್ದಾರೆ. ಮತ್ತೆ ಇತ್ತೀಚಿನ ದಿನದಲ್ಲಿ ಮೂರು ತಿಂಗಳ ಹಿಂದೆ ಆ, ಹೊನ್ಕೇರಿ ಗ್ರಾಮದಲ್ಲಿ ಬರ್ತಂತ ಒಂದು ಕೂಲಿ ಕಾರ್ಮಿಕರು ಏನಂತಂತಾರ ಆಟೋದಲ್ಲಿ ಬರ್ತಾ ಇದ್ದರು. ಆಟೋ ಬಂದು ಏನಂತಂದ್ರ ಒಂದು ಇದೇ ಸ್ಥಳದಲ್ಲಿ ಏನಂತ ಐದು ಜನ ಅಂತ ಮೃತಪಟ್ಟಿದ್ದಾರೆ. ಆ ಒಂದು ವತಿಯಿಂದ ಮಾನ್ಯ ನಮ್ದು ಸಬ್ ಇನ್ಸ್ಪೆಕ್ಟರ್ ಸಾಹೇಬ್ರ ಜನವಾಡ ಅವ್ರೇನಂತಂದ್ರೆ ಒಂದು ಒಂದು ಕೋರಿಕೆ ಮೇರೆಗೆ ಅವ್ರೇನಂತಂದ್ರೆ ಒಂದು ತಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ಏನಂತಂದ್ರ ಒಂದು ಬ್ಯಾರಿಗೇಡ್ ಮಾಡಿಸಿ ಈ ದುರ್ಘಟನೆ ತಡಿಬೇಕು, ತಡೆದು ತಾವೇನು ಸಹಕಾರ ಕೊಡಬೇಕು ಅಂತ ಅಂತ ಕೋರಿದರು. ಆ ಒಂದು ವಿಷಯ ಇಟ್ಕೊಂಡು ಎಲ್ಲಾ ಪಂಚಾಯತ್ ಎಲ್ಲ ಮಾನ್ಯ ಸದಸ್ಯರು, ಅಧ್ಯಕ್ಷರು ಮತ್ತು ಪಿ ಡಿ ಎಲ್ಲರೂ ಏನಂತ ಕೂಡಿ ಉನ್ನತದಿಂದ ಏನಂತಂದ್ರೆ ಬೇರೆಗಡೆ ಏನಪ್ಪ ಆರಿಂದ ಬೇರೆಗಡೆ ಮಾಡಿ ಸಾಹೇಬರಿಗೆ ಏನಂತಂದ್ರೆ ಇವತ್ತಿನ ದಿವಸ ಏನಂತಂದ್ರೆ ಹ್ಯಾಂಡ್ ಹ್ಯಾಂಡ್ ಏನು ಮಾಡ್ತಾ ಇದ್ದಾರೆ. ಮಾಡಿದ್ರೆ ನಮ್ಗೆ ಅತಿ ಸಂತೋಷ ಆಗ್ತದೆ. ಇದರಿಂದ ಜನರಿಗೆ, ಸಾರ್ವಜನಿಕರಿಗೆ ಬಹಳ ಏನಂತ ಅನುಕೂಲ ಆಗ್ತದೆ. ಇಷ್ಟನ್ನ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಮಾನ್ಯ ಪಿ ಎಸ್ ಐ ಸಾಹೇಬರು ಮತ್ತೆ ನಮ್ಮ ಪಿ ಡಿ ಅವರು ಬಂದು ಇವತ್ತೇನಂತಂದ್ರ ಏನು ಹ್ಯಾಂಡ್ ಓವರ್ ಮಾಡಿದಾರ. ಇದಕ್ಕೇನಂತಂದ್ರ ನಮ್ದೆಲ್ಲ ಸಾರ್ವಜನಿಕ ವತಿಯಿಂದ, ಎಲ್ಲ ಗ್ರಾಮದ ವತಿಯಿಂದ, ಎಲ್ಲ ಇಂಥ ಅತಿವಾಳ, ಕಪಲಾಪುರ್ ಮತ್ತು ಲಾಲ್ಬಾಗ್, ಹೊನಿಕೆರೆ ಗ್ರಾಮ ವತಿಯಿಂದ ಅವರಿಗೆ ಏನಂತಂದ್ರ ಧನ್ಯವಾದ ಹೇಳ್ತಾ ಇದ್ದೇನೆ.
ಅಲ್ಲಿ ಮೇಲ್ ಫ್ಲೋ ಆಯ್ತಾ?
ಸರ್, ಜರ ಇದ್ದು ಸರ್, ಬ್ಯಾರಿಕೇಡ್ ವ್ಯವಸ್ಥೆ ಮಾಡ್ಸಲ್ಕತ್ತೀವಿ ಸರ್.
ಆ, ಗ್ರಾಮ ಪಂಚಾಯತ್ ಕಪಲಾಪುರ ಗ್ರಾಮ ಪಂಚಾಯತಿಯ ಪಂಚಾಯತ್ ಅಭಿವೃದ್ಧಿ ಅಧಿಕ- ಅಧಿಕಾರಿಯಾಗಿ ಕೆಲಸ ಕೆಲಸ ಮಾಡ್ತಾ ಮೂರು ತಿಂಗಳ ಹಿಂದೆ ಈ ಹೊನ್ನಿಕೆರೆ ಅಥವಾ ಅತಿವಾಗ ಕ್ರಾಸ್ನಲ್ಲಿ ಆ, ಬಸ್ಸಿಗೆ ಮತ್ತು ಆಟೋಕ ಆಕ್ಸಿಡೆಂಟ್ ಆಗಿ ನಾಲ್ಕೈದು ಜನ ತೀರ್ಕೊಂಡಿದ್ರು. ಆದ ಕಾರಣ ಪೊಲೀಸ್ ಠಾಣೆಯಿಂದ ಪಿ ಎಸ್ ಐ ಸರ್ ಏನಪ್ಪಾ ಅಂದ್ರೆ ಬ್ಯಾರಿಕೇಡ್ ಮಾಡಿಸ್ರಿ ಅಂತೇಳಿ ಅವರು ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡ್ರು. ಆದ್ರಿಂದ ಜನರಿಗೆ ಸೇವೆ ಮಾಡ್ಬೇಕಂತೇಳಿ ಬ್ಯಾರಿಕೇಡ್ ಮಾಡಿಸಿ ಇವತ್ತಿನ ದಿನ ಹದಿಮೂರು ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಅವರಿಗೆ ಪಿ ಎಸ್ ಐ ಸಾಹೇಬ್ರಿಗೆ ಏನಪ್ಪಾ ಅಂದ್ರೆ ಬ್ಯಾರಿಕೇಡ್ ಏನಪ್ಪಾ ಅಂದ್ರೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೇವೆ.
ಪಂಚಾಯತಿ ಪಿ ಡಿ ಅವರಿಗೆ ತುಂಬಾ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಸರ್.